ಯಾರು ಕಮೆಂಟ್ ಮಾಡಲ್ಲ ಅವ್ರಿಗೆ ಕಮೆಂಟ್ ನೋಡಕ್ ತುಂಬಾ ಇಷ್ಟ. ನಾನು ರೀಸೆಂಟ್ಲಿ ಒಂದು ವಿಡಿಯೋ ಹಾಕಿದ್ದೆ, ಸೈಂಟಿಸ್ಟ್ ಕ್ವೆಶನ್ ಕೇಳಿದ್ದೀನಿ, ಅದು ನಾನು ಇವಾಗ ಕಮೆಂಟ್ ಆಫ್ ಮಾಡಿದ್ದೀನಿ. ಆ ವಿಡಿಯೋ ಹಾಕಿದ ದಿನನೇ 200K cross ಆಯಿತು. ಸೊ ಅದು ಕಮೆಂಟ್ ಆನ್ ಇದ್ರೆ ಅದು ವಿಡಿಯೋ ಇನ್ನೂ ಹೋಗ್ತಿತ್ತು. ಸೊ ಕಮೆಂಟ್ ಆಫ್ ಮಾಡಿದ ತಕ್ಷಣ ಅಂದ್ರೆ ಅಲ್ಲಿ ಆ ಹುಡುಗಿರ್ಗೆ ಬೈತಿದ್ರು ತುಂಬಾ ಜನ.
ಹ್ಮ್
ಸೊ ಕೆಟ್ಟ ಕೆಟ್ಟದಾಗೆ ಆ ಹುಡುಗಿರಿಗೆ ಕಮೆಂಟ್ ಮಾಡ್ತಾ ಇದ್ರು.
ಹ್ಮ್
ಆ ಕಮೆಂಟ್ ನೋಡೋದ್ರಿಂದ ಆ ವಿಡಿಯೋ ಶೇರ್ ಆಗ್ತಿತ್ತು.
ಹ್ಮ್
ಸೊ ಒನ್ಸ್ ಅದು ಕಮೆಂಟ್ ಆಫ್ ಮಾಡಿದ್ರೆ ವಿಡಿಯೋ ಶೇರ್ ಆಗಲ್ಲ, ಅಲ್ಲೇ ಹಂಗೆ ಇರತ್ತೆ ಅದು. ಸೊ ಆ ಥರ
ಬ್ಯಾಡ್ ಕಮೆಂಟ್ಸ್ ಬಂದ್ರೆ it's like attractive type.
ಓ,
So ಟ್ರೋಲರ್ಸಿಗೆ ನಾ ಎಲ್ಲಾ ಟ್ರೋಲರ್ಸಿಗೂ ಹೇಳಲ್ರಿ, ಒಳ್ಳೆ ಟ್ರೋಲರ್ಸು ಅದಾರ, ಕೆಟ್ಟ.
ಅವ್ರಿಗೆ ಅಟ್ರಾಕ್ಟ್ ಮಾಡತ್ತೆ.
ಇವಾಗ ನಾವು ನಮ್ಮ ಮನ್ಸು ಒಳ್ಳೇದಾದ್ರೆ ದೇವ್ರು, ಆ
ಕರೆಕ್ಟ್,
ಹಾ, ಆ ಥರ
ಮನುಷ್ಯಂದು ಲೈಫೇ ಸೆಟಲ್ ಆಗ್ಬಿಡ್ತು.
ಹೌದು.
ಸೊ ಟ್ರೋಲರ್ಸು ಬ್ಯಾಡ್, ಹಾ, ಲೈಕ್
ಸೆಟ್ ಆಗಿಲ್ಲ, ಓಕೆ, ಒಳ್ಳೇದಾಯ್ತು.
ಹ್ಮ್ ನಿಜ,
ಒಳ್ಳೇದಾಯ್ತು ಅವ್ರದ್ದು. ಫಸ್ಟ್ ಹೆಂಗಿತ್ತಂದ್ರೆ ಇವಾಗ it's a drastic change for his life.
ಹೌದು ಹೌದು,
So ಒಳ್ಳೆ ಟ್ರೋಲರ್ಸು ಇರ್ತಾರೆ, ಬಟ್ ಅಟ್ಲೀಸ್ಟ್ ಟ್ರೋಲ್ ಮಾಡ್ಬೇಕಂದ್ರೂ ನೋಡಿ ಮಾಡಿ ಮಾಡ್ರಿ ಅಂತಂದು ಹೇಳ್ತೀನಿ ರೀ. Because ನಮಗೂ ಫ್ಯಾಮಿಲಿ ಇರ್ತಾರ, ನಮ್ಗೇನು ಬ್ಯಾಡ್ ಬ್ಯಾಡ್ ಟ್ರೋಲ್ಸ್ ಆಗಿಲ್ಲ, that is fine.
ಹೌದು
But ನಮ್ ತರಾನೇ ತುಂಬಾ ವಿಡಿಯೋಸ್ ಮಾಡಿರ್ತಾರೆ, ಅದು ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ. ಈಗೇನೋ ಒಂದ್ ಮಾಡಕ್ ಹೋಗ್ತಿರ್ತಾರ, ಟ್ರೋಲ್ ಮಾಡಿದ ತಕ್ಷಣ ಅವರು ಡಿಪ್ರೆಷನ್ಗೆ ಹೋಗೋದಾಗ್ಲಿ ಅಥವಾ ಮನೆಯವ್ರು ಸ್ಟಾಪ್ ಮಾಡ್ಬಿಡ್ತಾರೆ, ಸುಮ್ನೆ ಕೆಲಸ ಮಾಡು, ಎದಕ್ ಇಂಥವೆಲ್ಲ ಮಾಡ್ಕೋತ ಕುಂದಿರ್ತಿ ಅಂತಂದು.
ಕರೆಕ್ಟ್, ಹೌದು. ಹ್ಮ್
ಸೊ ಟ್ರೋಲರ್ಸಿಗೆ ಒಂದೇ ರಿಕ್ವೆಸ್ಟ್ ಮಾಡೋದು, ಕಮೆಂಟ್ ಲೈಕ್ ವಲ್ಗರ್ ಆಗಿ ಅದು ಇದು ಮಾಡೋಕ್ಕಿಂತ ಸ್ವಲ್ಪ ನೋಡಿ ಮಾಡಿ ಟ್ರೋಲ್ ಮಾಡಿ ಅಂತ ಅಂದು.
ವೆರಿ ನೈಸ್ ಮೆಸೇಜ್ ಇಬ್ರಿಂದನೂ. ಅಂಡ್ ನಿಜವಾಗ್ಲೂ ಯಾರು ಆತರ ನೆಗೆಟಿವ್ ಕಾಮೆಂಟ್ಸ್ ಯಾರಿಗೂ ಮಾಡಬಾರ್ದು, ಬರೀ ಹುಡುಗಿರಿಗಂತಲ್ಲ ಹುಡುಗರ್ಗೂನು ಮಾಡಬಾರ್ದು ಅದು.
ಹಾ, ಹೌದು.
ಸೊ ಈ ವಿಡಿಯೋ ಮೂಲಕ ಅದನ್ನ ಯಾರಾದ್ರೂ ನೋಡಿದ್ರೆ ದಯವಿಟ್ಟು ಯಾರು ನೆಗೆಟಿವ್ Comments ಯಾರಿಗೂ ಮಾಡಬೇಡಿ.
ಹಾ, it's request actually.
ಹೌದು
ಅಂಡ್ ಅದರಿಂದ ಏನೇನೋ ಆಘಾತಗಳಾಗೋಗುತ್ತೆ.
ಹೌದು,
ಸೊ ಓಕೆ, ಅದ್ರ ಫನ್ನಿ ಕಾಮೆಂಟ್ ಏನಾದ್ರೂ ನೆನ್ಪಿದ್ಯಾ? ಯಾರಾದ್ರೂ ಹೇಳಿ ನೀವು ಬಿದ್ದು ಬಿದ್ದು ನಕ್ಕಿರುವಂತದ್ದು ಒಂದೇನಾದ್ರು ಕಾಮೆಂಟ್?
ಇದೇ ಎಷ್ಟೊಂದು ನೆನಪಾಗ್ತಾ ಇಲ್ಲ.
I think ತುಂಬಾ ಇದೆ.
ಸೊ ಅಂದ್ರೆ ನಾವೇನಾದ್ರೂ ಹೇಳಿರ್ತೀವಲ್ಲ, ಅದಕ್ಕೆ ಟಕ್ಕರ್ ಕೊಟ್ಟು ಒಂದು ಕಮೆಂಟ್ ಮಾಡಿರೋ ತರ ಎಲ್ಲ ಇರತ್ತೆ. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ಓಕೆ,
ಆ ವಿಡಿಯೋದಲ್ಲಿ ತುಂಬಾ ಕಮೆಂಟ್ಸ್ ಇದೆ, ಅವರಿಗೆ ರಿಪ್ಲೈ ಮಾಡಿ
ಹಾ,
ಹಾ, ಇದು ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಅದು ಫುಲ್ trending ಹೋಗಿತ್ತಲ್ರಿ. ಅವಾಗ ಹೆಂಗಂದ್ರೆ ನಾನೇ ವಿಡಿಯೋ ಹಾಕ್ಲಿ, ಆಕಿನೇ ವಿಡಿಯೋ ಹಾಕ್ಲಿ, ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ವೀಡಿಯೋ ಯಾಕೆ?
ಮಾಡಿದ್ರೆ ದೇವ್ರು. ಹಾ, ಆ
ಸೊ
ವಿಡಿಯೋ ಯಾಕೆ?
ತರ.
ವಿಡಿಯೋ ಯಾಕೆ? ಆಮೇಲೆ ನಾವು ಏನಾದ್ರೂ ಕಾನ್ಸೆಪ್ಟ್ ಲೈಕ್ ಲವರ್ಸ್ದು ಬ್ರೇಕಪ್ ಎಲ್ಲ ಹಾಕಿದ್ರೆ ಲವರ್ ಯಾಕೆ?
ಹಾ,
ಅಯ್ಯೋ,
ಸೊ ಎಲ್ಲದಕ್ಕೂನು ಅದು ಮಾಡಿದ್ದು ಅದು ರೀ.
ಅದು ಅದೆಲ್ಲದಕ್ಕೂ ಮ್ಯಾಚ್ ಆಗತ್ತೆ.
ಬಟ್ ಅದು ನೆಕ್ಸ್ಟ್ ಲೆವೆಲ್ trending ಆಯ್ತು ಅದು ಮಾತ್ರ.
ಸೊ ಎಲ್ಲದಕ್ಕೂ ಅದನ್ನ
ಹೌದು. ಎಸ್, ಸೊ ಬ್ರ್ಯಾಂಡ್ ಪ್ರಮೋಷನ್ಸ್ ಎಲ್ಲ ಮಾಡ್ತಿರ್ತೀರಾ ನೀವು.
ಎಲ್ಲದಕ್ಕೂ ಇದೆ.
ಸೊ ಅದಕ್ಕೆ ಕಾನ್ಸೆಪ್ಟ್ ನೀವೇ ರೆಡಿ ಮಾಡೋದಾ ಅಥವಾ ಅವ್ರು ಹೇಳ್ತಾರ ಈ ತರ ಒಂದ್ ಕಾನ್ಸೆಪ್ಟ್ ಮಾಡ್ಕೊಡಿ ನಮ್ಗೆ ಅಂತ ಕೇಳ್ತಾರ? ಹೇಗೆ ಅದು ಹೇಗ್ ನಡೆಯುತ್ತದು?
ಇದು ನಾವು
ಕೆಲವು ಅವರೇ ಫ್ರೀಡಮ್ ಕೊಡ್ತಾರೆ, ನೀವೇ ಮಾಡಿ ಅಂತ.
ಹ್ಮ್ ಹ್ಮ್
ಇನ್ ಕೆಲವ್ದು ಅವರೇ ಹೇಳ್ತಾರೆ ಈ ತರ ಮಾಡಿ ಅಂತ. ಸೊ ಆ ತರ ಡಿಪೆಂಡ್ಸ್ ಅವ್ರ ಮೇಲೆ.
ಓಕೆ, ಸೊ ಓಕೆ, ಅದು ನೀವೇ ಡಿಸೈನ್ ಮಾಡಿ ನೀವೇ ಶೂಟ್ ಮಾಡಿ ಕೊಡ್ತೀರಾ ಅವ್ರಿಗೆ ಬ್ರ್ಯಾಂಡ್ ಪ್ರಮೋಷನ್ಸ್ ಎಲ್ಲ.
ಹಾ, ನಾವೇ
ಸೊ ಸಿನಿಮಾ ಪ್ರಮೋಷನ್ಸ್ ಏನಾದ್ರು ಕಾನ್ಸೆಪ್ಟ್ ಮಾಡಿದೀರಾ ಯಾವ್ದಾದ್ರು?
ಹಾ, ಮಾಡಿದೀವಿ.
ಸಿನಿಮಾ ಪ್ರಮೋಷನ್ದು ಯಾವ್ದು?
ಒಂದು ಪಿಜ್ಜಾ ಶಾಪ್ ಅಲ್ಲಿ ಮಾಡಿದ್ವಿ.
ಯಾವ ಸಿನಿಮಾ ಪ್ರಮೋಷನ್ ವಿಡಿಯೋ ಮಾಡಿ?
ಸೊ ಇದು ಜಸ್ಟ್ ಪಾಸ್ ಮೂವಿದ್ ಮಾಡಿದ್ವಿ.
ಹಾ
ಓಕೆ ಓಕೆ, ಸೊ ಅದಕ್ಕೂ ಅವರೇ ಸಿನಿಮಾ ಟೀಮೇ ಕಾನ್ಸೆಪ್ಟ್ ಕೊಡೋದಾ ಅಥವಾ ಅದಕ್ಕೆ ನೀವೇ ಕಾನ್ಸೆಪ್ಟ್ ಮಾಡ್ಕೊಳ್ಳೋದಾ?
ಅದು ನಾನು ಒಂದು ಕಾನ್ಸೆಪ್ಟ್ ಹೇಳಿದ್ದೆ, ಅವ್ರು ಸ್ವಲ್ಪ ಮಾಡಿಫೈ ಮಾಡಿ ಈ ತರ ಮಾಡೋಣ ಅಂತ ಅಂದ್ರು.
ಓಕೆ, ಸೊ ಆತರ ಎಲ್ಲ ಪ್ರಮೋಷನ್ ಕಾನ್ಸೆಪ್ಟ್ಸ್ ಮಾಡ್ತಿರ್ತೀರಾ ಇಬ್ರು.
ಹಾ, ಮಾಡಿ.
ಓಕೆ.